ಎಲ್ರಿಗೂ ನಮಸ್ಕಾರ. Not just ಸ್ಪೈಸಸ್ಗೆ ಎಲ್ರಿಗೂ ಸ್ವಾಗತ. ಎಲ್ರಿಗೂ makarasankranti ಹಬ್ಬದ ಶುಭಾಶಯಗಳೊಟ್ಟಿಗೆ ನಾನು ಇವತ್ತು ಎಳ್ಳು ಬೆಲ್ಲದ ಸಂಕೇತವಾಗಿರುವ ಒಂದು ಚುಕ್ಕಿ ರಂಗೋಲಿಯನ್ನು ಹಾಕಿ ನಿಮಗೆ ತೋರಿಸ್ತಾ ಇದ್ದೇನೆ. ಸಾಮಾನ್ಯವಾಗಿ ರೈತರು ಬೆಳೆದ ಪೈರನ್ನು ಮನೆಗೆ ತರುವ ಸಮಯ ಇದಾಗಿದ್ದು, ದೇಶದೆಲ್ಲೆಡೆ ಈ ದಿನವನ್ನು ಸಂಭ್ರಮವಾಗಿ ಆಚರಿಸ್ತಾರೆ. makarasankrantiಯಂದು ಸೂರ್ಯನು ಧನುರ್ ರಾಶಿಯನ್ನು ತೊರೆದು ಮಕರ ರಾಶಿಗೆ ಪ್ರವೇಶಿಸುತ್ತಾನೆ. ನಾವು ಸಿನಿಮಾ ರಂಗಗಳಲ್ಲಿ ಅನೇಕ ಸಂಕ್ರಾಂತಿ ಕುರಿತು ಪದ್ಯಗಳನ್ನು ಕೇಳಿದ್ದೇವೆ, ಹಾಡಿದ್ದೇವೆ. ಫ್ರೆಂಡ್ಸ್, ಇವತ್ತೊಂದು ನಾನು ನಿಮಗೆ ಚಿಕ್ಕದಾದ ಚೊಕ್ಕದಾದ ಒಂದು ಹೂಮಾಲೆಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ನಮ್ಮನೆ ತೋಟದಲ್ಲಿ ಆದ ಹೂಗಳನ್ನು ಕೊಯ್ದು ನಾನೀಗ ನಿಮಗೆ ಇದನ್ನು ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ಹೂಮಾಲೆ ಹೇಗಾಯಿತು ಎಂಬುದಾಗಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತಾಡಿ ಎಂಬುದು ಸಂಕ್ರಾಂತಿಯ ಅನೇಕ ಸಾಲುಗಳಲ್ಲಿ ಒಂದಾಗಿದೆ. ಬನ್ನಿ ಫ್ರೆಂಡ್ಸ್, ಎಳ್ಳು ಬೆಲ್ಲವನ್ನು ನಾವು ತಯಾರಿ ಮಾಡುವ. ಇದಕ್ಕಾಗಿ ನಾನು 1 ಕಪ್ನಷ್ಟು ಕೊಬ್ಬರಿಯನ್ನು ಹುರಿದುಕೊಂಡಿದ್ದೇನೆ ಹಾಗೂ 1 ಕಪ್ಪಿನಷ್ಟು ಹುರಿಕಡಲೆ, 1 ಕಪ್ಪಿನಷ್ಟು ಎಳ್ಳು, 1 ಕಪ್ಪಿನಷ್ಟು ನೆಲಕಡಲೆ ಬೀಜ. ನೆಲಕಡಲೆ ಬೀಜವನ್ನು ಚೆನ್ನಾಗಿ ಹುರಿದು ಅದರ ಸಿಪ್ಪೆಯನ್ನು ಬೇರ್ಪಡಿಸುವ. ಫ್ರೆಂಡ್ಸ್, ಇವಾಗ ಹುರಿದಿಟ್ಟ ಆರಿದ ಎಲ್ಲ ಸಾಮಗ್ರಿಗಳನ್ನು ಬೆರೆಸಿ ಅದಕ್ಕೆ 1 ಕಪ್ಪಿನಷ್ಟು ಬೆಲ್ಲದ ತುರಿಯನ್ನು ಕೂಡ ನಾನು ಬೆರೆಸಿ ಈಗ ಎಳ್ಳು ಬೆಲ್ಲವನ್ನು ಸವಿಯಲು ರೆಡಿ ಮಾಡಿ ಇಟ್ಟಿದ್ದೇನೆ. ತಕ್ಷಣವೇ ಮಾಡಿ ತಿನ್ನಬಹುದಾದ ಇನ್ನೊಂದು ಸಿಹಿ ಖಾದ್ಯವನ್ನು ನಿಮಗೆ ನಾನು ಮಾಡಿ ತೋರಿಸ್ತಾ ಇದ್ದೇನೆ. 1 ಕಪ್ನಷ್ಟು ಕಡಲೆಬೇಳೆ ಹಾಗೂ 1 ಕಪ್ಪಿನಷ್ಟು ಅಕ್ಕಿಯನ್ನು ತೊಳೆದು ಪ್ರೆಷರ್ ಕುಕ್ ಮಾಡಿ ಇಡಬೇಕು. ಸ್ವಲ್ಪ ತುಪ್ಪವನ್ನು ಬಿಸಿ ಮಾಡಿ ಅದಕ್ಕೆ ಡ್ರೈ ಫ್ರೂಟ್ಸನ್ನು ಹಾಕಿ ರೋಸ್ಟ್ ಮಾಡಿ ಒಂದು ಸೈಡ್ಗೆ ಇಟ್ಕೊಳ್ಳುವ. ಪ್ರೆಷರ್ ಕುಕ್ ಮಾಡಿ ಇಟ್ಟಿದ್ದೇನೆ ನಾನು. ಬೇಳೆ ಚೆನ್ನಾಗಿ ಬೆಂದಿವೆ. ಬೇಯಿಸಿದ ಬೇಳೆಯನ್ನು ಕಾವಲಿಗೆ ಹಾಕ್ತಾ ಇದ್ದೇನೆ.
ಅರ್ಧ ಕಪ್ನಷ್ಟು ತುರಿ ಹಾಕುವ, ರುಚಿಗೆ ಒಂದು ಅರ್ಧ ಕಪ್ನಷ್ಟು ಸಕ್ಕರೆ, ಏಲಕ್ಕಿ ಹುಡಿ. ಪೊಂಗಲ್ ರೆಡಿ ಆಯಿತು ಫ್ರೆಂಡ್ಸ್. ನನ್ನ ಮಗ ನ್ಯೂಸ್ ಪೇಪರ್ನಿಂದ ಏನೋ ಮಾಡ್ತಾ ಇದ್ದಾನೆ, ಏನೆಂಬುದಾಗಿ ನೋಡುವ ಬನ್ನಿ. ನನ್ನ ಮಗ ಗಾಳಿಪಟ ಮಾಡ್ತಾ ಇದ್ದಾನೆ. ಸಂಜೆ ಎಲ್ಲ ಫ್ರೆಂಡ್ಸ್ಗಳು ಸೇರಿ ಗಾಳಿಪಟ ಹಾರಿಸುವ ಸ್ಪರ್ಧೆ ಇದು. ಗುಜರಾತಿನ ಅಹಮದಾಬಾದ್ನಲ್ಲಿ makarasankranti ದಿನ ಗಾಳಿಪಟ ಹಾರಿಸುವ ಸ್ಪರ್ಧೆ ಪ್ರತಿ ವರ್ಷ ಕೂಡ ನಡೆಯುತ್ತದೆ. ವಿಶ್ವದ ಎಲ್ಲ ಕಡೆಯಿಂದ ಜನರು ಇದರಲ್ಲಿ ಭಾಗವಹಿಸ್ತಾರೆ. ಗಾಳಿಪಟ ಹೇಗಾಗಿದೆ ಫ್ರೆಂಡ್ಸ್? ಧನ್ಯವಾದಗಳು.